ಈ ಸಲ ನಾನು ಕೊಡೋ ಗಿಫ್ಟಿಗೆ ಅವ್ನು ಫುಲ್ ಶಾಕ್ ಆಗಿ ಮೆಲ್ಟ್ ಆಗಿಬಿಡ್ಬೇಕು. Hello, welcome back to my YouTube channel. Yes, ಇನ್ನಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ಇವತ್ತು ಏನು ವಿಶೇಷ ಅಂತ ನನ್ನ ತಮ್ಮನಲ್ಲಿ ನೋಡಿರ್ತೀರಾ. ಇವತ್ತು ನನ್ನ ತಮ್ಮನ ಬರ್ಡೇ. ನನ್ನ ತಮ್ಮನ ಬರ್ಡೇಗೆ ನಾನು ಏನು GIFT ಕೊಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಾದರೆ ಫುಲ್ ಎಲ್ಲರೂ ಶಾಕ್ ಆಗಿಬಿಡ್ತೀರಾ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಸ್, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಇವಾಗ ಆಮೇಲೆ ನೀವು ತುಂಬ ಕ್ವಶನ್ಸ್ ಕೇಳಿದ್ದೀರಾ, ನಿಮ್ಮ ತಮ್ಮನ ಜೊತೆ ಯಾಕೆ ವಿಡಿಯೋ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ನಿಮ್ಮ ತಮ್ಮ ಇಲ್ವಾ, ಹಾಗೆ ಹಿಂಗೆ ಏನೇನೇನೋ ಕೇಳ್ಬಿಟ್ಟಿದ್ದೀರಾ. ಸೊ ಇವತ್ತೆಲ್ಲದಕ್ಕೂ ನನ್ನ ತಮ್ಮನಿಂದನೇ ಆನ್ಸರ್ ಸಿಗುತ್ತೆ. ಮತ್ತು ಒಂದು ಸ್ಮಾಲ್ ಕೇಕ್ ನನ್ನ ತಮ್ಮಂಗೆ ಇವಾಗ ಕಟ್ ಮಾಡಿಸ್ತೀನಿ. ಸೊ ಬನ್ನಿ ನೋಡಿ ಗಾಯ್ಸ್, ಇದೇನೇ ಬಾಕ್ಸ್. ಬನ್ನಿ ಬನ್ನಿ ಬನ್ನಿ. ಅಯ್ಯೋ, ಕಟ್ ಮಾಡೋಕ್ಕೆ ಐತೆ ಅಲ್ವಲ್ಲಪ್ಪ. ನೋಡಿ ಗಾಯ್ಸ್, ಕೇಕ್ ನೋಡಿ. ಅಯ್ಯೋ ಅಯ್ಯೋ, ಹೆಸರು ಏನಪ್ಪ ಈ ಫಾಂಟಲ್ಲಿ ಬರ್ದವ್ರೆ, ಅಯ್ಯೋ ದೇವ್ರೆ. ನೋಡಿ ಕೇಕ್ ನೋಡಿ, ನಾನೇ ಕಟ್ ಮಾಡ್ತೀನಿ. ನಾನು ಕಟ್ ಮಾಡಲ್ಲ, ನನ್ನ ತಮ್ಮ ಕಟ್ ಮಾಡಬೇಕು. ಆದರೆ ಟೇಸ್ಟ್ ನಾನೇ ಮಾಡಬೇಕು. ಗೈಸ್, ವೆಯ್ಟ್ ಮಾಡ್ತಾರೆ ನಾನು ಏನು GIFT ಕೊಡ್ತೀನಿ ಅಂತ. ನನ್ನ ತಮ್ಮ ಯಾವಾಗಲೂ ಗೋಲ್ಡು ಅದು ಇದು ಚೈನು ರಿಂಗು ಕೊಡ್ತಾಯಿದ್ದೆ. ಈ ಸಲ ನಾನು ಕೊಡೋ ಗಿಫ್ಟಿಗೆ ಅವ್ನು ಫುಲ್ ಶಾಕ್ ಆಗಿ ಮೆಲ್ಟ್ ಆಗಿಬಿಡ್ಬೇಕು, ಹಗ್ ಮಾಡಿಬಿಡ್ಬೇಕು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, income tax.
So weight ಮಾಡಿ, ನನ್ನ ತಮ್ಮ ಇಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ, ಇನ್ನೂ ಬಂದಿಲ್ಲ ಆಚೆ. ನಂಗೆ ಬೇರೆ ಟೈಮ್ ಆಗಿದೆ, ನಾನೆಲ್ಲೋ ಆಚೆಗೆ ಹೋಗ್ತಾ ಇದ್ದೀನಿ. ಆಮೇಲೆ ಹೇಳ್ತೀನಿ ಹೇಳ್ತೀನಿ ಇಲ್ಲ ಬೇಡ, ನೀನೇನ್ಕೋ ಇರು.
ಇದೇ ಮಚ್ಚ ಬ್ಲ್ಯಾಕ್ ಕೇಕು.
ಬ್ಲಾಕ್ ಫಾರೆಂಟ್ ಇಲ್ಲಿ ಕೂತ್ಕೊ, ಹೇಳ್ತೀನಿ ಇರು ಒಂದು ನಿಮಿಷ ಇಳ್ಕೊ, ನೀನೇ ಕಟ್ ಮಾಡ್ಬೇಕು, ನಾನೇನಿಲ್ಲ. Three two one go. Guys ನೋಡಿ, ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ನನ್ನ ತಮ್ಮನ ಕೈಲಿ. ಇದಕ್ಕೆ ಏನಂತಾರೆ ಹೇಳಿ?
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಇದನ್ನ ಈ ಕೈಯಲ್ಲಿ ಹಚ್ಚು, ಕೈಯಲ್ಲಿ ಹಿಂಗೆ ಹಚ್ಚಪ್ಪ.
ಇಟ್ಬಿಡಿ ನಾನು ಮುಖ
Happy birthday to you, happy birthday to you. Claps hockey. Cut ಮಾಡಪ್ಪ.
ನಂಗೆ ಫಸ್ಟು ನಂಗೆ
ಹ್ಮ್
ಎಲ್ಲ ಮೆಲ್ಟ್ ಆಗಿಬಿಟ್ಟಿದೆ ಗಾಯ್ಸ್. ನಾನು ಫಸ್ಟು ನಾವು ಯಾವಾಗಲೂ
ಸ್ವಲ್ಪ ಹ್ಮ್
ಫುಲ್ ತಿನ್ಬಿಡು, ಏನಾಗಲ್ಲ.
ಸ್ವಲ್ಪ ಕಟ್ಕೊಂಡ್ಬಿಟ್ಟಿದೆ ನನಗೆ.
ಈಗ ಅವಾಗಲೇ ಹೇಳ್ದೆ ತಾನೆ ಒಂದು GIFT ಕೊಡ್ತೀನಿ ಅಂತ. ಇಷ್ಟು ವರ್ಷ ಏನೇನೋ ಕೊಡ್ತಾಯಿದ್ದೆ, ಈ ಸಲ ಸಕ್ಕತ್ತಾಗಿ ಎಕ್ಸ್ಪೆಕ್ಟೇಷನ್ ಇರಲ್ಲ ಆ GIFT.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಕ್ರಿಕೆಟ್ ಏನ್ ಗೊತ್ತಾ ಗಾಯ್ಸ್, ಇಷ್ಟು ವರ್ಷ ಇವನಿಗೆ ಗೋಲ್ಡು ಅದು ಇದು ಎಲ್ಲ ಕೊಟ್ಟಿದ್ದೀನಿ. ಒಂದಿನ ಇವನ್ ಯೋಗ್ಯತೆಗೆ ನಂಗೆ ಒಂದು ರೂಪಾಯಿ ಚಾಕ್ಲೇಟ್ GIFT ಕೊಡಲಿಲ್ಲ.
ಬಡ್ಡಿ ಮಗ ಚಚ್ರಿ ಒದಿರಿ.
ಅದಕ್ಕೆ ನಾನು ಯಾವ ಸುಳ್ಳು ಏನು GIFT ಕೊಡಲಿಲ್ಲ, ಎಲ್ಲರಿಗೂ ಕೊಡ್ತಾನೆ.
ಏ ಯಾಕೆ ಕೊಟ್ಟಿಲ್ಲ?
ಅದಕ್ಕೆ ನಾನು ಇವಾಗ ಈ ವರ್ಷದಿಂದ ನಾನೇನು ಕೊಡಲ್ಲ, ಅವನೇ ಕೊಡಬೇಕು. ಅದಕ್ಕೆ ತಗೋ ಐದು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿಂದ ಓ ಹತ್ತು ರೂಪಾಯಿ GIFT
ಆಯ್ತು ಬಾ, thank you. ಮಚ್ಚಿ ಬಾ ಮಚ್ಚಿ.
ಹಾಕು, ನಮಗೆ ಹಾಕು. ಅಯ್ಯ ಇನ್ನೊಂದು ಇರು, ಎಲ್ಲ ಕ್ವಶನ್ ಕೇಳ್ತಾ ಇದ್ರಿ, ನಾನು ಡೈರೆಕ್ಟಾಗಿ ಆನ್ಸರ್ ಮಾಡ್ತೀನಿ, ಅದು ನೀನು ತಿನ್ನು ಬೇಡ, ಡೈರೆಕ್ಟಾಗಿ ಆನ್ಸರ್ ಮಾಡ್ತೀನಿ.
ಹ್ಮ್
ಏನು ಗೊತ್ತಾ ಗೈಸ್, ನೀವೇ ಕೇಳ್ತಾ ಇದ್ರಿ ಯಾಕೆ ನಿನ್ನ ತಮ್ಮನ ಜೊತೆ ವಿಡಿಯೋ ಮಾಡ್ತಿಲ್ಲ ಅಂತ. ನಾನೇ ಮಾಡ್ತಾ ಇರಲಿಲ್ಲ, ಯಾಕೆಂದ್ರೆ ಒಳ್ಳೆ ಈಗ ನಾಯಿ ನಾಯಿ ಥರ ಇಷ್ಟೆಷ್ಟು ದಪ್ಪ ಆಗೋನೆ, ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸಲ್ಲ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
ಅದಕ್ಕೆ ನಾನು ನಿಮ್ಮ ಜೊತೆ ವಿಡಿಯೋ ಮಾಡ್ತಾ ಇರಲಿಲ್ಲ, ಸಾಕು ನಮಗೆ.
ಹ್ಮ್
ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ. ಇವಾಗ ಒಂಚೂರು ದಪ್ಪ ಆಗಿದ್ದಾನೆ, ಇನ್ಮೇಲೆ ಇಂಚೂರು ದಪ್ಪ ಮಾಡಿ ಚೆನ್ನಾಗಿ ತಿನ್ನಿಸಿ ಇನ್ಮೇಲೆ ವಿಡಿಯೋ ಮಾಡ್ತೀನಿ. ಇವನೇ ಏನು ಮಾಡ್ತೀಯಲ್ಲ ಏನೋ,
ಹ್ಮ್
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಹ್ಞೂ ಇವನ ಅಕೌಂಟಲ್ಲೂ ಆ್ಯಕ್ಟಿವ್ ಇರ್ತಾನೆ, ನಾನು ಮಾಡ್ತೀನಿ, ಅರ್ಥ ಆಯ್ತಾ?
ಹಾಕ್ತೀನಿ ವಿಡಿಯೋ ನಿಮಗೆ.
ಇಷ್ಟೇ ಅಲ್ಲ, ಈ ಬ್ಲಾಗ್ ಇಷ್ಟಕ್ಕೆ ಎಂಡ್ ಮಾಡಲ್ಲ. ಮತ್ತೆ ಇವಾಗ ಅವನು ಪಾರ್ಟಿ ಕರ್ಕೊಂಡು ಹೋಗ್ತಾನಲ್ವಾ, ಎಲ್ಲಿ ಕರ್ಕೊಂಡು ಹೋಗ್ತೀಯ?
ಬಾ ಮಚ್ಚಿ, ಬಾ ಮಚ್ಚಿ. ಇದು ಎಲ್ಲ ಹೊರಗಡೆ ಹೋಗೋಣ ಬಾಯ್.
ಹ್ಞೂ ಊಟ ಮಾಡ್ತೀವಲ್ಲ, ಆ video continue blogs blog continue ಮಾಡ್ತೀವಿ, ಓಕೆನಾ?
ಬಾ ಮಚ್ಚ, ಬಲ್ಲೆ
ಹಿಡ್ಕೊ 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 ಬಾ ಸುವಾಸ್.
ಬಾರ ಮಚ್ಚಿ,
ಇವನು ಸುವಾಸ್ ಇವನು ಇವ್ ನನ್ನ ಎರಡನೇ ತಮ್ಮ ಇವನು.
ನನ್ನ ಬೇಡಿ ಮಚ್ಚಿ.
ಇವನು ಒಳ್ಳೆ ಯಾರೇ ಮರಿ ಆದಂಗ ಆಗ್ಬಿಟ್ಟವನು.
ಓ ಬಾರೋ ಅಪರೂಪದ ಮುಳ್ಳಂದಿ.
ಅದಕ್ಕೆ ಇವನ್ ಜೊತೆ ನಾನು ಮಾಡಲ್ಲ.
ನನ್ನ ಇಪ್ಪತ್ತು ಕೆಜಿ ಅವನ್ ತಗೊಂಡವನೆ.
ಇಷ್ಟಪ್ಪ ಇದವನು ಇಷ್ಟು ಹುಡುಗ ಆಗ್ಬಿಟ್ಟವನೆ, ಎಮ್ಮೆ ಎಮ್ಮೆ ತರ ಆಗೋನ್ ನೋಡ್ರಿ.
ಯಾರು ತಿಂತೀವ? ನನ್ ತಿಂತೀಯ, ಅವ್ನ್ ತಿಂತೀವ?
ಬರ್ಡೇ ನಂದು. ಏ ಕಳ್ಕೊಂಡ್ಬಿಡ್ತಾನೆ ಏನು.
ನಾನ್ ಸಾಕಿರೋದು
ಅಚ್ಚಾ, ನಿಮ್ಮ ರೀಸನ್ ಕರಿ.
ಅದ್ ನೋಡ್, ನಾನ್ ಕೊಟ್ರೆ ತಿಂತಾನ್ ಬೇಕಾರೆ.
ನಂಬಿದಿ ಐತಿ.
ನಾನ್ ಕೊಟ್ರೆ ತಿಂತಾನ ನೋಡು. ಮುಜು ಬೋವ
ನಮ್ಮ
ಮುಚ್ಚಿ ಬಾ.
ಬ್ರಿಜು ಬಾ ಬಾ
ಬ್ರಿಜಿ ಬಾ. ಓ
ಬ್ರಿಡ್ಜ್ ಬಾಯ್.
ತಗೊಂಬಂಗ್ನೆ.
ತಿನ್ಕಂಡು ಈಗ. ಹ್ಮ್ ಅವಳು ಕೊಟ್ಟದ್ದು ತಿಂತೆ, ನಾನು ಕೊಟ್ಟದ್ದು ತಿಂತೀನಿ. ಟೈಮ್ ಬೇಕಷ್ಟೇ, ತಿನ್ನೋಕ್ ಟೈಮ್ ಬೇಕು ಇವನಿಗೆ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅವಳು ಕೊಟ್ಟದ್ದು ತಿಂತೆ, ನಾನು ಕೊಟ್ಟದ್ದು ತಿಂತೀನಿ. ಟೈಮ್ ಬೇಕಷ್ಟೇ, ತಿನ್ನೋಕ್ ಟೈಮ್ ಬೇಕು ಇವನಿಗೆ.
ಇದು ಇದು ನನ್ ಬಂಗಾರ.
ಬೈ ಬರ ಟಿಶ್ಯೂ ಕೊಡು.
ಸಾಕ್ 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 ಸಾಕ್. ಅಲ್ಲೇ ಐತ್ ನೋಡು.
ಒಳ್ಳು ಹೋಗು.
ಆವಾಗಲೇ ಮನೇಲಿ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕಾದ್ರೆ ಹೇಳ್ದಲ್ವ, ನಂಗೊಂದು ಚೂರು ಆಚೆ ಕೆಲಸ ಇದೆ ಅಂತ. ಸೊ ಆಚೆಗೆ ಬಂದಿದ್ದೆ. ತುಂಬ ಹೊಟ್ಟೆ ಹಸಿತು ನಂಗಿನ್ನ ಟಿಫನ್ ಕೂಡ ನಾನು ತಿಂದಿರಲಿಲ್ಲ ಅಲ್ಲ. ಸೊ ಹಾಗಾಗಿ ರೋಡ್ ಸೈಡಲ್ಲಿ ನಾನು ಎಗ್ ರೈಸ್ ತಿಂತಾ ಇದ್ದೀನಿ ಎಗ್ ರೈಸ್ ತಿಂತಾ ಇದ್ದೀನಿ. ಆ್ಯಕ್ಚುಲಿ ಎಗ್ ರೈಸ್ ಅಂದರೆ ನಂಗೆ ತುಂಬ ಇಷ್ಟ. ಅದಕ್ಕೆ ನೋಡಿ ಈ ಒಂದು ಅಂಗಡಿಯಲ್ಲಿ ತಗೊಂಡು ತಿಂತಾ ಇದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕಬಾಬ್ ಕೂಡ. ಎಸ್ ಗಾಯ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ನನ್ನ ತಮ್ಮ ಆಚೆಗೆ ಹೋಗಿದ್ದಾನೆ, ಪಾರ್ಟಿ ಕೊಡಿಸಿಲ್ಲ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾಳೆ ಕೊಡಿಸ್ತಾನೆ. ಅದು ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಅದು ಒಂದು ವ್ಲಾಗ್ ಮಾಡೋಣ ನಾಳೆ ಏನಾರು ಪಾರ್ಟಿ ಕೊಡಿಸಿದ್ರೆ. ಸೊ ಎಸ್, ಇನ್ಮೇಲೆ ನನ್ನ ತಮ್ಮನ ಜೊತೆ ವೀಡಿಯೋಸ್ ಮಾಡ್ತಾ ಇರ್ತೀನಿ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ತೀನಿ, ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ. ಬಾಯ್.